ಶಾಮನೂರು ಸರ್ಕಾರಿ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ. ದಾವಣಗೆರೆ ನಗರದ ಶಾಮನೂರು ಸರ್ಕಾರಿ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ವಿಕಸನದ ಜಿಲ್ಲಾ ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಡೊಳ್ಳು ಕುಣಿತ, ಚಿತ್ರಕಲೆ, ಯಕ್ಷಗಾನ, ಕಾಂತಾರ, ಧನಲಕ್ಷ್ಮಿ, ಶ್ರೀ ವೆಂಕಟೇಶ್ವರ ವೇಷ ಧರಿಸಿದ ವಿದ್ಯಾರ್ಥಿಗಳು ಗಮನ ಸೆಳೆದರು. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ವಿವಿಧ ಜಿಲ್ಲೆಗಳಿಂದ ಪೋಷಕರು ಹಾಗೂ ಮತ್ತಿತರರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಿತು.
ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲಿ ಒಂದು ಸೃಜನಶೀಲತೆಯನ್ನು ಹೆಚ್ಚಿಸುವಂಥ ಕಾರ್ಯಕ್ರಮ. ಮಕ್ಕಳಿಗೆ ವಿವಿಧ ವೇಷಭೂಷಣಗಳನ್ನು ಮಾಡಿ ಅವರಲ್ಲಿ ಒಂದು ಸಂತೋಷವನ್ನು ಉಂಟು ಮಾಡುವಂಥದ್ದು. ಇದರಲ್ಲಿ ಒಟ್ಟು 48 ಕಾರ್ಯಕ್ರಮಗಳು ನಮ್ಮಲ್ಲಿದ್ದಾವೆ. ಜಿಲ್ಲೆಯಿಂದ 500 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇಲ್ಲಿ ಕಂಠಪಾಠ ಸ್ಪರ್ಧೆ, ಕವ್ವಾಲಿ, ಗಜಲ್ಲು, ಭರತನಾಟ್ಯ, ಜನಪದ ಗೀತೆಗಳು, ಹೀಗೆ ಇತ್ಯಾದಿ ಒಟ್ಟು 48 ಕಾರ್ಯಕ್ರಮಗಳನ್ನು ನಾನು ನಡೆಸಿ ಮಕ್ಕಳಿಗೆ ಒಂದಿಷ್ಟು ಕಲಿಕೆಗೆ ಸಂಬಂಧಪಟ್ಟಂಥ ಅಂಶಗಳೇ ಬಹಳಷ್ಟು ಕೂಡ ಇಲ್ಲಿರೋದ್ರಿಂದ ಅದು ಪಠ್ಯಕ್ಕೆ ಪೂರಕವಾಗಿರುವಂಥ ಒಂದು ಕಾರ್ಯಕ್ರಮ ಸರ್. ಇದು ಈ ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಇಲ್ಲಿ ಯಾರು ವಿಜೇತರಾಗ್ತಾರೆ, ವಿಜೇತರಾಗಿಂತ ಅಭ್ಯರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ ಸರ್.
ಅದರಲ್ಲೂ ಮುಖ್ಯವಾಗಿ ನಗರ ಪ್ರದೇಶದಲ್ಲಿ ಭರತನಾಟ್ಯವನ್ನು ಕಲಿಸ್ತಕ್ಕಂಥ ಶಿಕ್ಷಕಿಯರು ಸಿಗ್ತಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಭರತನಾಟ್ಯದಲ್ಲಿ ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ನೀಡ್ತಾರೆ. ಅಂದರೆ ಇವತ್ತು ನಮ್ಮ ದೇಶದ ಮೂಲೆ ಮೂಲೆಯ ಹಳ್ಳಿಗಳಲ್ಲೂ ಕೂಡ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ದೇಶ ಮುಂದೆ ಬಂದಿದೆ ಅಂದರೆ ತಪ್ಪಾಗಲಾರ್ದು. ಇನ್ನು ಕೆಲವು ಮಕ್ಕಳು ಬರೀ ಯೂಟ್ಯೂಬ್ನಲ್ಲಿ ನೋಡಿ, ಇನ್ನು ಕೆಲವು ಮಕ್ಕಳು ದೂರದರ್ಶನದಲ್ಲಿ ನೋಡಿ ಇವತ್ತಿಂಥ ಉತ್ತಮ ಪ್ರದರ್ಶನವನ್ನು ನೀಡ್ತಾರೆ. ಅಂದರೆ ಈ ಮಕ್ಕಳಿಗೆ ಉತ್ತಮವಾದಂಥ ತರಬೇತಿ ಸಿಕ್ಕಿದ್ದೇ ಆದಲ್ಲಿ ನಿಮ್ಮ ವೈಭವವನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ನನಗೆ ಈ ಕಾರ್ಯಕ್ರಮಕ್ಕೆ ಬಂದಾಗ ನೋವಿತ್ತು. 10:30ಗೆ ಉದ್ಘಾಟನೆ ಆಗಬೇಕು, ಯಾರು ಯಾವ ಬಂದಿಲ್ಲ, ಉದ್ಘಾಟಕರು ಬಂದಿಲ್ಲ, ಯಾರು ಬಂದಿಲ್ಲ, ಅವ್ಯವಸ್ಥೆ. ಈ DDPIಗಳಿಗೆ ಸಚಿವರು ಶಾಸಕರ ಸೇವೆ ಮಾಡೋದೇ ದೊಡ್ಡ ಕೆಲಸ ಆಗತ್ತೆ, ಏನಪ್ಪ ಅಂತ ಸಿಟ್ಟಿತ್ತು. ಆದರೆ ಈ ಮಕ್ಕಳ ಎಲ್ಲ ಕಲೆಗಳನ್ನು, ಅವರ ಪ್ರತಿಭೆಗಳನ್ನು ನೋಡಿದಾಗ ನನ್ನ ಸಿಟ್ಟು ಹೋಗಿ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಶುಭ ಹಾರೈಸಿ ನನ್ನ ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ದಯವಿಟ್ಟು ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ಕ್ಷಮಿಸ್ರಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಾವು ಸರ್ಕಾರಿ ಪ್ರೌಢಶಾಲೆ ಜಿನಳ್ಳಿಯಿಂದ ಬಂದಿದ್ದೀವಿ. ನಾವು ಇಂದು ಇವತ್ತು ಡೊಳ್ಳು ಕುಣಿತ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ದಾಕ್ಷಾಯಿಣಿ ಅಂತ. ನಾವು GJC ಜಿನಳ್ಳಿಯಿಂದ ಬಂದಿದ್ದೀವಿ. ನಾವಿಂದು ಗಂಡು ಮಕ್ಕಳ ಕಲೆಯಾದಂತಹ ಡೊಳ್ಳು ಕುಣಿತವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ. ನಾವು ಗಂಡು ಮಕ್ಕಳ ಕಲೆಯನ್ನ ಹೆಣ್ಮಕ್ಳು ಮಾಡ್ಬೋದು ಅಂತ ನಾವು ಇವತ್ತು ತೋರಿಸೋದಕ್ಕೆ ಪ್ರತಿಭಾ ಕಾರಂಜಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ನಾನು ಸರ್ಕಾರಿ ಪ್ರೌಢಶಾಲೆ ಆಲಿವಾಣ, ಹರಿಹರ ತಾಲೂಕಿನಿಂದ ಬಂದಿದ್ದೇವೆ. ಈ ಜಾನಪದ ನೃತ್ಯವನ್ನು ಏಕೆ ಮಾಡುತ್ತಿದ್ದೇವೆ ಅಂದರೆ, ಈಗಿನ ದಿನಮಾನಗಳಲ್ಲಿ ಜಾನಪದ ನೃತ್ಯಗಳು ಕಣ್ಮರೆಯಾಗುವುದನ್ನು ಕಾಣಬಹುದು. ಜಾನಪದ ನೃತ್ಯಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆದ ಕಾರಣ ನಾವು ಇಂದು ಪ್ರಸ್ತುತಪಡಿಸುತ್ತಿರುವ ನೃತ್ಯ ಕಂಸಾಳೆಯ ನೃತ್ಯ.